ಶುಭೋದಯ, ನಮಸ್ಕಾರ. Welcome to Yoyo Kannada. ರಾಜ್ಯದಲ್ಲಿ ನಡೀತಾ ಇರೋ ಜಾತಿ ಗಣತಿ ಸಮೀಕ್ಷೆ ಈಗ ಹೊಸ ಗೊಂದಲವೊಂದನ್ನು ಸೃಷ್ಟಿ ಮಾಡಿದೆ. ಮನೆ ಮನೆಗೆ ಬರ್ತಾ ಇರೋ ಸಿಬ್ಬಂದಿ ಆಧಾರ್ ನಂಬರ್ ಜೊತೆಗೆ ಒ ಟಿ ಪಿ ಕೇಳ್ತಾ ಇದ್ದಾರೆ ಅನ್ನೋ ಆರೋಪಗಳು ಕೇಳಿಬಂದಿವೆ. ಇದು ಜನರಲ್ಲಿ ದೊಡ್ಡ ಆತಂಕವನ್ನು ಹುಟ್ಟುಹಾಕಿದೆ. ಈ ಸಮೀಕ್ಷೆಯ ನೆಪದಲ್ಲಿ ಯಾರಾದರೂ ಸ್ಕ್ಯಾಮರ್ಗಳು ಬಂದು ನಮ್ಮ ವೈಯಕ್ತಿಕ ಮಾಹಿತಿ ದೋಚಿದ್ರೆ ಏನು ಗತಿ ಅನ್ನೋ ಪ್ರಶ್ನೆ ಎದ್ದಿದೆ. ಈ ಗಂಭೀರ ವಿವಾದದ ಬಗ್ಗೆ ಸಮೀಕ್ಷಾ ಪ್ರಾಧಿಕಾರ ಏನ್ ಹೇಳುತ್ತೆ, ಮನೆಗೆ ಬರೋ ಸಿಬ್ಬಂದಿ ಅಧಿಕೃತರೋ ಹೌದೋ ಅಲ್ವೋ ಅಂತ ತಿಳಿದುಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆಗೆ ಇಲ್ಲಿದೆ ಸಂಪೂರ್ಣ ಮಾಹಿತಿ. ಹೌದು, ಸದ್ಯ ಜಾತಿ ಗಣತಿಯ ಬಗ್ಗೆ ಜನರು ಕೇಳಿರೋ ಒಂದು ಗಂಭೀರ ಪ್ರಶ್ನೆ ಇದು. ಮನೆಗೆ ಬಂದ ಸಮೀಕ್ಷಾ ಸಿಬ್ಬಂದಿ ಕುಟುಂಬದವರ ಸದಸ್ಯರ ಆಧಾರ್ ಕಾರ್ಡ್ ನಂಬರ್ ಪಡೆದ ನಂತರ ಅವರ ಮೊಬೈಲ್ಗೆ ಬಂದಿರುವ ಒ ಟಿ ಪಿ ಹೇಳಿ ಅಂತ ಕೇಳಿದ್ದಾರೆ. ರೆಡಿಟ್ನಂಥ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ಹಲವು ಜನರು ತಮ್ಮ ಆತಂಕವನ್ನು ಕೂಡ ಹಂಚಿಕೊಂಡಿದ್ದಾರೆ. ಇಂದಿನ ಡಿಜಿಟಲ್ ಯುಗದಲ್ಲಿ ವೈಯಕ್ತಿಕ ಡೇಟಾ ಕಳುವಾಗುವ ಅಪಾಯ ಹೆಚ್ಚಿದೆ. ಯಾವುದೇ ಸರ್ಕಾರಿ ಸಮೀಕ್ಷೆ ಇರಲಿ, ನಮ್ಮ ಬ್ಯಾಂಕಿಂಗ್ ಅಥವಾ ಹಣಕಾಸಿನ ವ್ಯವಹಾರಗಳಿಗೆ ಸಂಬಂಧಿಸದೇ ಇರುವಾಗ ಒ ಟಿ ಪಿ ಕೇಳುವ ಪ್ರಕ್ರಿಯೆ ಇರೋದಿಲ್ಲ. ಹೀಗಾಗಿ ಸಾರ್ವಜನಿಕರು ಆತಂಕ ಪಡುವುದು ಸಹಜ. ಇಲ್ಲಿ ಯಾವುದೇ ಅನುಮಾನ ಬಂದರೂ ದಯವಿಟ್ಟು ಒ ಟಿ ಪಿಯನ್ನ ಅಪರಿಚಿತರಿಗೆ ಕೊಡಬೇಡಿ. ಈ ಬಗ್ಗೆ ಸಂಬಂಧಪಟ್ಟ ಸಮೀಕ್ಷಾ ಪ್ರಾಧಿಕಾರಕ್ಕೆ ಜನರು ತಕ್ಷಣವೇ ದೂರು ನೀಡಬೇಕು. ಇನ್ನು ನಮ್ಮ ಮನೆಗೆ ಬಂದಿರುವ ವ್ಯಕ್ತಿ ನಿಜವಾಗ್ಲೂ ಜಾತಿ ಗಣತಿ ಸಿಬ್ಬಂದಿಯೇ ಅಥವಾ ವಂಚಕನೇ ಅನ್ನೋದನ್ನ ಖಚಿತಪಡಿಸಿಕೊಳ್ಳೋದು ಮುಖ್ಯ. ಈಗ ಅದು ಎಲ್ಲರ ಜವಾಬ್ದಾರಿ ಕೂಡ. ಯಾಕಂದ್ರೆ ಜಾತಿ ಗಣತಿಗೂ ಮುಂಚೆ ಮನೆಗಳಿಗೆ ಸ್ಟಿಕ್ಕರ್ಗಳನ್ನ ಹಚ್ಚಿ ಹೋಗಿರುತ್ತಾರೆ. ಸ್ಕ್ಯಾಮರ್ಗಳು ಇದರ ಲಾಭ ಪಡೆಯಬಹುದು. ನಿಜವಾದ ಅಧಿಕೃತ ಸಿಬ್ಬಂದಿಯನ್ನ ಗುರುತಿಸಲು ಕೆಲವು ಮಾರ್ಗಗಳು ಇವೆ. ಅವು ಯಾವುವು ಅಂದ್ರೆ, ಮೊದಲನೇದಾಗಿ ಅವರು ಕಡ್ಡಾಯವಾಗಿ ಸರ್ಕಾರ ನೀಡಿರುವ ಗುರುತಿನ ಚೀಟಿ ಅಂದ್ರೆ I D card ಧರಿಸಿರಬೇಕು. ಅದನ್ನು ಚೆಕ್ ಮಾಡಿಕೊಳ್ಳಿ. ಇನ್ನು ಎರಡನೇದಾಗಿ ಅವರ ಬಳಿ ಸಮೀಕ್ಷೆ ನಡೆಸಲು ಬಳಸುವ ಅಧಿಕೃತ ಟ್ಯಾಬ್ಲೆಟ್ ಅಥವಾ ಮೊಬೈಲ್ ಆ್ಯಪ್ ಇರುತ್ತೆ. ಇನ್ನು ಮೂರನೇದಾಗಿ ನಿಮಗೆ ಇನ್ನೂ ಅನುಮಾನ ಆದ್ರೆ ಆ ಸಿಬ್ಬಂದಿಯ ಹೆಸರು ಮತ್ತು I D number ಪಡೆದು ನಿಮ್ಮ ಸ್ಥಳೀಯ ಗ್ರಾಮ ಪಂಚಾಯಿತಿ, ನಗರಸಭೆ ಅಥವಾ ತಹಸೀಲ್ದಾರ್ ಕಚೇರಿಯನ್ನು ಸಂಪರ್ಕಿಸಿ. ಆತ ಸಮೀಕ್ಷೆಗಾಗಿ ನೇಮಕಗೊಂಡಿದ್ದಾನಾ ಅಂತ ಕೇಳಿ ಖಚಿತಪಡಿಸಿಕೊಳ್ಳಿ. ಈ ಮೂಲಕ ವಂಚನೆಯಿಂದ ದೂರ ಇರಬಹುದು. ಇನ್ನು ಸಮೀಕ್ಷಾ ಗಡುವಿನ ಬಗ್ಗೆ ಹೇಳೋದಾದ್ರೆ, ರಾಜ್ಯದಲ್ಲಿ ನಡೆಯುತ್ತಿರುವ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಗಡುವು ವಿಸ್ತರಣೆಯಾಗುವ ಎಲ್ಲ ಸಾಧ್ಯತೆಗಳು ಇವೆ. ಸಮೀಕ್ಷೆ ಆರಂಭವಾದಾಗ ನಿಧಾನಗತಿಯಲ್ಲಿ ಸಾಗಿದ್ದು ಮತ್ತು ಪದೇ ಪದೇ ಎದುರಾದ ತಂತ್ರಜ್ಞಾನದ ಸಮಸ್ಯೆಗಳು ಇದಕ್ಕೆ ಮುಖ್ಯ ಕಾರಣ. ಸಿಎಂ ಅವರು ಗಡುವನ್ನ ವಿಸ್ತರಿಸುವುದಿಲ್ಲ ಅಂತ ಹೇಳಿದ್ರು. ಪ್ರಸ್ತುತ ಪರಿಸ್ಥಿತಿ ನೋಡಿದರೆ ಅಕ್ಟೋಬರ್ ಏಳರ ಒಳಗೆ ಈ ಬೃಹತ್ ಸಮೀಕ್ಷೆಯನ್ನ ಪೂರ್ಣಗೊಳಿಸುವುದು ತುಂಬಾ ಕಷ್ಟ. ಮುಖ್ಯವಾಗಿ ಬೆಂಗಳೂರು ಮಹಾನಗರದಲ್ಲಿ ಸಮೀಕ್ಷಾ ಕಾರ್ಯ ತಡವಾಗಿ ಶುರುವಾಗಿದ್ದರಿಂದ ಪ್ರಗತಿ ತುಂಬಾ ನಿಧಾನವಾಗಿದೆ. ಹೀಗಾಗಿ ಸಮೀಕ್ಷಾ ಕಾರ್ಯವನ್ನ ಪೂರ್ಣಗೊಳಿಸಲು ಸರ್ಕಾರ ಗಡುವನ್ನು ವಿಸ್ತರಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಇನ್ನು ಈ ಎಲ್ಲಾ ಗೊಂದಲಗಳಿಂದ ದೂರ ಇರಲು ಮತ್ತು ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಸುರಕ್ಷಿತವಾಗಿ ಇಡಲು ನಿಮಗೆ ಒಂದು ಉತ್ತಮ ಅವಕಾಶ ಇದೆ. ನಿಮ್ಮ ಮನೆಗೆ ಸಮೀಕ್ಷಾ ಸಿಬ್ಬಂದಿ ಬರುವುದು ತಡವಾದರೆ ಅಥವಾ ನಿಮಗೆ ಒ ಟಿ ಪಿ ಸ್ಕ್ಯಾಮರ್ಗಳ ಬಗ್ಗೆ ಭಯ ಇದ್ರೆ ಆನ್ಲೈನ್ನಲ್ಲಿ ನೀವೇ ನಿಮ್ಮ ಕುಟುಂಬದ ಮಾಹಿತಿಯನ್ನ ಸಲ್ಲಿಸಬಹುದು. ಸಮೀಕ್ಷಾ ಪ್ರಾಧಿಕಾರವೇ ಇದಕ್ಕಾಗಿ ಅವಕಾಶ ಕಲ್ಪಿಸಿದೆ. ನೀವು ಮತ್ತು ನಿಮ್ಮ ಕುಟುಂಬದ ವಿವರವನ್ನ ನೀವು ನೇರವಾಗಿ ಮತ್ತು ಸುರಕ್ಷಿತವಾಗಿ ಜಾತಿ ಗಣತಿಯ ದತ್ತಾಂಶಕ್ಕೆ ಸೇರಿಸಬಹುದು. ಈ ಮೂಲಕ ನಿಮ್ಮ ಕರ್ತವ್ಯವನ್ನ ಪೂರ್ಣಗೊಳಿಸಬಹುದು. ಜೊತೆಗೆ ಅನಗತ್ಯ ಆತಂಕ ಮತ್ತು ಗೊಂದಲಗಳಿಂದ ದೂರ ಇರಬಹುದು. ಒಟ್ಟಿನಲ್ಲಿ ಸಮೀಕ್ಷೆಗೆ ಬರುವ ಸಿಬ್ಬಂದಿ ಆಧಾರ್ ಒಟಿಪಿ ಕೇಳಿದ್ದು ಹಲವರಿಗೆ ಗೊಂದಲ ಸೃಷ್ಟಿಯಾಗಿದ್ದಂತೂ ಸತ್ಯ. ಆದರೆ ಒಟಿಪಿ ಕೇಳುವ ಗೊಂದಲಗಳ ಕುರಿತು ಸರ್ಕಾರದ ನಿಲುವು ಸ್ಪಷ್ಟವಾಗದೇ ಇರುವುದು ಇನ್ನಷ್ಟು ಗೊಂದಲಕ್ಕೆ ಕಾರಣವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.